ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. 2025ನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ ತುಲಾರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ವಿಶೇಷವಾಗಿ ತುಲಾರಾಶಿಯವರಿಗಂತೂ ರವಿ ನೀಚ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಕಷ್ಟಪಟ್ಟು ಜೀವನವನ್ನು ನಡೆಸಬೇಕಾಗ್ತದೆ. ನಿಮ್ಮ ರಾಶಿಯಲ್ಲಿ ರವಿ ನೀಚ ಸ್ಥಾನ ಕೂತಿರೋದ್ರಿಂದ ಸ್ವಲ್ಪ ಕಷ್ಟಪಟ್ಟು ಜೀವನ ನಡೆಸಬೇಕಾಗ್ತದೆ. ಶ್ರಮವನ್ನು ವಹಿಸಬೇಕಾಗ್ತದೆ ಕೆಲವು ವಿಚಾರದಲ್ಲಿ. ಮತ್ತು ಉತ್ತಮ ಸಂಪಾದನೆ ಇದ್ದರೂ ಸಹ, ದುಡ್ಡು ಕಾಸು ಚೆನ್ನಾಗಿ ಬರ್ತಿದ್ದರೂ ಸಹ ಉಳಿಯೋದಿಲ್ಲ, ಖರ್ಚು ಜಾಸ್ತಿ, ಯಾವುದೇ ಕಾರಣಕ್ಕೂ ಉಳಿಸ್ಕೊಳ್ಳೋಕ್ಕಾಗೋದಿಲ್ಲ. ಆರೋಗ್ಯವು ಸ್ವಲ್ಪ ಸ್ವಲ್ಪ ಏರುಪೇರುಗಳಾಗ್ತಾ ಇರ್ತದಾಗ. ಮತ್ತು ವಿವಾಹಾದಿಗಳೆಲ್ಲ ನಿಶ್ಚಯವಾಗ್ತದೆ, ಅದಕ್ಕೇನು ತೊಂದರೆ ಇಲ್ಲ, ವಿವಾಹಕ್ಕೆ ಒಳ್ಳೆಯ ಅನುಕೂಲವಾಗ್ತದೆ. ಶ್ರೀಮಂತರು, ವಿದ್ಯಾವಂತರಾದ ಸರ್ಕಾರಿ ಉದ್ಯೋಗಗಳು ವಧುವರು ಸಿಗುವಂಥವು ಚೆನ್ನಾಗಿದೆ. ವಿವಾಹಕ್ಕೆ ಪ್ರಯತ್ನ ಪಟ್ಟರೆ ಒಳ್ಳೆಯ ಉದ್ಯೋಗದಲ್ಲಿರ್ತಕ್ಕಂಥ ಹುಡುಗರು ಸಿಗುತ್ತಾರೆ ಮತ್ತು ಶ್ರೀಮಂತರು ಸಿಗುವಂಥವು ಚೆನ್ನಾಗಿದೆ. ಸಾಹಸ ಕಾರ್ಯಗಳಿಗೆ ಕೆಲಸಗಳ ಕೈ ಹಾಕ್ತೀರಿ, ಏನೋ ದೊಡ್ಡ ಸಾಧನೆ ಮಾಡಬೇಕು ಅಂತ ಕೆಲಸ ಕೈ ಹಾಕ್ತೀರಿ. ಆದರೆ ಕೋಪತಾಪ ಹಠಮಾರಿತನಗಳನ್ನು ಹೆಚ್ಚು ಸಿಕ್ಕಾಪಟ್ಟೆ ಮಾಡ್ಕೊತೀರ ನೀವು. ಅದು ಎಷ್ಟು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಮತ್ತು ಆಗಾಗ ಜಗಳಗಳಾಗುವಂತಹದ್ದು, ಯಾರಿಗೂ ತಲೆ ಬಗ್ಸೋದಿಲ್ಲ. ಇದು ಮೇನ್ ಪ್ರಾಬ್ಲಮ್ ಆಗತಕ್ಕಂತಹದ್ದು. ನಿಮ್ಮ ನಿಮ್ಮ ಕೆಲಸದಲ್ಲಿ ಎಷ್ಟು ಬೇಕು ಅಷ್ಟಿರಬೇಕು, ಬೇರೆ ವಿಚಾರದಲ್ಲ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಆದಷ್ಟು ಈ ಕೋಪತಾಪನ ಕಡಿಮೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದಾಗ್ತದೆ. ಸ್ವಂತ ಸಂಪಾದನೆ ಮಾಡಲು ಇಷ್ಟಪಡ್ತೀರಿ ನೀವು, ಓನ್ ಬಿಸ್ನೆಸ್ ಮಾಡಬೇಕು ಅಂತ ಮಾಡಿರಿ, ಟೈಮ್ ಚೆನ್ನಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ಆದರೆ ನೋಡಿಕೊಂಡು ಮುಂದೆ ವಿಚಾರ ಮಾಡಿ ಮಾಡಿರಿ, ಯಾವ ವ್ಯಾಪಾರ ಮಾಡಬೇಕು, ಯಾವ ವ್ಯವಹಾರ ಮಾಡಬೇಕು ಅನ್ನೋದನ್ನು ಸ್ವಲ್ಪ ಕೋಪತಾಪನ ಹೊರಗಡೆ ಇಟ್ಟು ಫ್ರೀ ಮನಸ್ಸು ಕೂತು ಯೋಚನೆ ಮಾಡಿ, ಅನುಕೂಲ ಆಗ್ತದೆ. ವಿದ್ಯಾರ್ಥಿಗಳಿಗಂತೂ ಭಾಳ ಉತ್ತಮವಾದ ಯೋಗ ಚೆನ್ನಾಗಿದೆ. ವಿದ್ಯಾರ್ಥಿಗಳು ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ಬೋದು. ಭೂಮಿ, ಮನೆ, ಆಸ್ತಿ, ಅಧಿಕಾರಗಳನ್ನು ಸಹ ಪಡಿಬೋದು. ನಿಮಗೆ ನಿಮ್ಮ ನಿಮ್ಮ ವ್ಯವಹಾರಕ್ಕೆ, ನಿಮ್ಮ ಅಭಿವೃದ್ಧಿಗೆ ಮಾಡ್ಕೋಬೋದು. ಅದೊಂದು ಒಳ್ಳೆಯ ಯೋಗ ಕೊಟ್ಟಿದ್ದು ನಾವು ಜಾತಕದಲ್ಲಿ ವಿಶೇಷವಾಗಿ. ಕಾರಣ, ಜಾತಕದಲ್ಲಿ ತುಲಾ ಒಳಗೆ ಬುಧ ಸಂಯೋಗ ಆಗಿದ್ದಾನೆ, ಅದು ಒಳ್ಳೆಯ ಫಲವನ್ನು ಕೊಡ್ತಾ ಇದ್ದಾನೆ. ಈ ತಿಂಗಳಲ್ಲಿ ಕೀರ್ತಿ ಗೌರವಗಳು ಹೆಚ್ಚಾಗಿ ಬರೋದಿಲ್ಲ, ಅದು ಅಷ್ಟಕ್ಕಷ್ಟೇ ಬರೋದು. ಆದರೆ ವಿಶೇಷವಾಗಿ ಯಾರು ತುಲಾರಾಶಿಯವರ ಪತ್ನಿಯರಿದ್ದೀರಿ, ಸ್ವಲ್ಪ ಒಂದು ಸಮಾಧಾನವಾಗಿರಬೇಕು ಮನೆಯೊಳಗೆ. ನೀವು ಸ್ವತಂತ್ರವಾಗಿ ಬದುಕಬೇಕು, ನಾನೇ ಸರಿ ಮಾಡಬೇಕು, ನಾನೇ ಸಂಸಾರ ನಡೆಸಬೇಕು, ನನ್ನದೇ ಮಾತಾಡಬೇಕು ಅಂತೆಲ್ಲ ಮಾತಾಡೋಕ್ಕೆ ಹೋಗಬಾರ್ದು. ತುಲಾರಾಶಿಯ ಸ್ತ್ರೀಯರಾಗಲಿ ಪುರುಷರಾಗಲಿ ಸ್ವಲ್ಪ ಮನೆ ಗಂಡ ಹೆಂಡತಿ ವಿಚಾರದಲ್ಲಿ ಯಾರನ್ನಾಗಲಿ ಸ್ವಲ್ಪ ತಾಳ್ಮೆಯಿಂದ ಮಾತಾಡ್ಕೊಳ್ಳಿ, ಜಗಳಗಾತನ ಮಾಡ್ಕೊಂಡು ಹೋಗಬೇಡಿ. ಅದರಿಂದ ಬಹಳ ತೊಂದರೆಗಳು ಅನುಭವಿಸ್ಬೇಕಾಗ್ತದೆ. ಹಾಗಾಗಿ ವಿಶೇಷವಾಗಿ ಏನಂದ್ರೆ ತುಲಾರಾಶಿ ಸಂಸಾರ ಜವಾಬ್ದಾರಿ ಹೆಚ್ಚಾಗ್ತದೆ. ಇನ್ನು ಸಂಸಾರ ಜವಾಬ್ದಾರಿ ಹೆಚ್ಚಾದಾಗ ಗಂಡ ಹೆಂಡತಿ ಇಬ್ಬರು ಎರಡು ಹೆಗಲು ಕೊಡಬೇಕಾಗ್ತದೆ. ಸುಮ್ಮನೆ ಜಗಳ ಕದನ ಮಾಡಿಕೊಂಡ್ರೆ ಪ್ರಯೋಜನ ಆಗೋದಿಲ್ಲ. ಮತ್ತು ಹೊರಗಡೆ ಹೋಗಿ ಬದುಕೋಕ್ಕಾಗೋದಿಲ್ಲ, ನೀವು ಕುಟುಂಬ ಬಿಟ್ಟು ಹೊರಗಡೆ ಹೋಗಿ ಬದುಕೋಕ್ಕಾಗೋದಿಲ್ಲ, ಭಾಳ ಕಷ್ಟಗಳಾಗ್ತದೆ. ಅಂಥ ಕೆಟ್ಟ ಟೈಮ್ ಇದೆ. ಸ್ತ್ರೀ ಪುರುಷರಿಗೆ ಹುಷಾರಾಗಿರಬೇಕಾಗ್ತದೆ. ಹಣದ ವಿಷಯದಲ್ಲಿ ಏನೋ ಒಂದು ಅನುಭವಿಸ್ತಾ ಇರ್ತೀರ ನೀವು, ಏನೋ ಕೈ ಕಾಣುತ್ತೆ, ದುಡ್ಡು ಸಿಗಲ್ಲ, ಎಲ್ಲ ಕನ್ನಡಿ ಗಂಟರಾಗತ್ತೆ. ಹಾಗಾಗಿ ಏನೋ ತಲೆನೋವು ದುಡ್ಡಿನ ವಿಚಾರ ಬರ್ತದೆ. ಬುಧ ನಿಮ್ಮ ರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ವ್ಯಾಪಾರಿಗಳಿಗೆ, ಕ್ರಯ ವಿಕ್ರಯ ಮಾಡುವಂತಹ ವ್ಯಕ್ತಿಗಳಿಗೆ ಧನ ಲಾಭಗಳಾಗುವಂಥದ್ದು ಮತ್ತು ಹೆಚ್ಚು ಪ್ರಯಾಣಗಳಾಗುವಂತಹದ್ದು ನೋಡಿ ಯೋಚನೆ ಇದೆ ನೋಡಿ. ಬುಧನ ಪ್ರಯೋಗ ಎಷ್ಟು ಚೆನ್ನಾಗಿದೆ. ಬುಧ ಶುಕ್ರ ಮನೆ ಕೂತ್ಕೊಂಡಾಗ ದುಡ್ಡು ಕಾಸುಗಳು ವ್ಯವಹಾರಗಳ ಅಲ್ಲೇ ಟೈಮ್ ಸಾಲಲ್ಲ, ಇನ್ನು ಜಗಳ ಯಾಕಾಡ್ತೀರಿ ಮನೆಗಳಲ್ಲಿ, ಕುಟುಂಬಗಳಲ್ಲಿ. ವ್ಯಾಪಾರ ವ್ಯವಹಾರ ಗಮನವನ್ನು ಕೊಡಿ. ಒಳ್ಳೆಯ ದುಡ್ಡನ್ನು ಸ್ಥಿರವಾಗಿ ನಿಲ್ಲಿಸುವಂಥ ಯೋಗ ಕೊಡ್ತಾನೆ ಬುಧ. ಏಕೆ ನಿಮ್ಮ ಶ್ರಮ, ನಿಮ್ಮ ಕಷ್ಟ ಬಿದ್ದಿರ್ತೀರಿ, ಅದನ್ನು ಸರಿಯಾಗಿ ಬಳಸ್ಕೊಳ್ಳಿ ತುಲಾರಾಶಿಯವರು. ವ್ಯಾಪಾರಗಳ ಗಮನ ಕೊಡಿ. ಪ್ರಯಾಣಗಳಾಗ್ತದೆ, ವ್ಯಾಪಾರ ನಿಮಿತ್ತ ದುಡ್ಡು ಸಂಪಾದನೆ ಮಾಡಬೇಕು ಅಂದರೆ ಪ್ರಯಾಣಗಳು ಮಾಡಬೇಕಾಗ್ತದೆ, ಹೋಗಿ ಬಂದು ಮಾಡಬೇಕಾಗ್ತದೆ. ಅವೆಲ್ಲ ಮಾಡಿರಿ. ಇದರಿಂದ ಲಾಭಗಳು, ಧನ ಲಾಭ ಚೆನ್ನಾಗಿದೆ ಬುಧನ ಕಡೆಯಿಂದ. ಬುಧ ಒಳ್ಳೆ ಪವರ್ ಕೊಡ್ತಾ ಇದ್ದಾನೆ ನಿಮಗೆ. ಆದರೆ ನಿಮ್ಮಲ್ಲಿ ಶಾಂತತೆ ಇರಬೇಕು, ರಫ್ನೆಸ್ ಬರಬಾರ್ದು. ನಿಮ್ಮ ಸಂಪಾದನೆ ಉತ್ತಮವಾಗಿ ಹೊಂದಿ ನಿಮ್ಮ ಹಿರಿಯರ ಆಸ್ತಿಯನ್ನು ಉಳಿಸಿಕೊಳ್ಳುವಂಥ ಯೋಗ ಇದೆ ನೋಡಿ. ಆಕಸ್ಮಿಕ ದುಡ್ಡು ಕಾಸು ಬರ್ತದೆ, ಸಾಲವನ್ನು ತೀರಿಸ್ಕೊಂಬಿಡ್ರಿ. ನಿಮ್ಮ ಹಿರಿಯರ ಆಸ್ತಿಯನ್ನು ಇಟ್ಕೊಳ್ಳಿ, ಕೊಂಡುಕೊಳ್ಳಿ, ಭಾಳ ಅನುಕೂಲ ಆಗ್ತದೆ. ನಿಮ್ಮ ಅಭಿವೃದ್ಧಿಗೆ ವಿಶೇಷವಾಗಿ ನೀವು ಸ್ವಂತ ವ್ಯಾಪಾರ ಮಾಡಬೇಕು ಅಂತ ಆಸೆ ಮಾಡಿರಿ, ಇಂಪ್ರೂವ್ಮೆಂಟ್ ಆಗ್ತೀರಾ. ಸ್ವಂತ ವ್ಯಾಪಾರ ಮಾಡಿದ್ರೆ ತುಲಾರಾಶಿಯವರು ಡೆವಲಪ್ಮೆಂಟ್ ಬರೋದು. ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ರೆ ಬೆಲೆ ಬರೋಲ್ಲ. ನೀವು ಯಾರಲ್ಲೂ ಯಾವುದೇ ಒಂದು ವ್ಯಾಪಾರ ಮಾಡಿರಿ, ಬುದ್ಧಿ ಚೆನ್ನಾಗಿ ಕೊಡಿ ಭಗವಂತ ನಿಮಗೆ. ಯಾವುದಕ್ಕೋ ಉಪಯೋಗಿಸ್ತಾ ಇದ್ದೀರಾ. ನಿಮ್ಮ ಸ್ವಂತ ವ್ಯಾಪಾರ ಮಾಡಿ, ಏನೇ ಬಿಸ್ನೆಸ್ ಮಾಡಿ ನೀವು ಡೆವಲಪ್ಮೆಂಟ್ ಕೊಡ್ತಾನೆ ಭಗವಂತ. ಆ ಪವರ್ ಕೊಟ್ಟಿದ್ದಾನೆ ನಿಮಗೆ ಈ ಸಲ, ಅದು ಉಪಯೋಗಿಸ್ಕೋಬೇಕಾಗ್ತದೆ. ನಿಮಗೆ ಸಿಗುವಂತಹ ವಧುವರರು ದ್ವಿಮುಖ ಸಂಪಾದನೆ ಉಳ್ಳವರಾಗ್ತಾರೆ. ಯಾರು ಮದುವೆ ಮಾಡಬೇಕು ಅಂತ ಮಾಡ್ಕೋಬೇಕು ಅಂತಿದ್ದರೆ ವಧುವರರು, ಹುಡುಗ ಹುಡುಗಿ ಇಬ್ಬರು ಕೆಲಸ ಇರ್ತೀರಾ ಮತ್ತು ವ್ಯಾಪಾರ ಮಾಡ್ತಿರ್ತೀರಿ, ಬಿಸ್ನೆಸ್ ಮಾಡ್ತಿರ್ತೀರಿ. ಈ ಎರಡರ ರೀತಿಯೊಳಗೆ ಆದಾಯವನ್ನು ಗಳಿಸುವಂತಹ ಹುಡುಗ ಹುಡುಗಿ ಸಿಗ್ತೀರಿ. ಒಂದು ಸರಿಯಾಗಿ ಆಯ್ಕೆ ಮಾಡಿಕೊಂಡು ವಿವಾಹನ ಮಾಡ್ಕೊಳ್ಳಿ. ಸದಾ ವ್ಯಾಪಾರ ಚಿಂತೆಯಲ್ಲಿರ್ತೀರಿ. ಗಂಡ ಹೆಂಡತಿ ಇಬ್ಬರೂ, ಮದುವೆ ಮಾಡ್ಕೊಂಡು ಹುಡುಗರು ಇಬ್ಬರೂ ಹೆಂಗೆ ದುಡಿಬೇಕು, ಹೆಂಗೆ ಇನ್ವೆಸ್ಟ್ ಮಾಡಬೇಕು, ಹೆಂಗೆ ಬೆಳಿಬೇಕು, ದುಡ್ಡು ಹೆಂಗೆ ಮಾಡಬೇಕು ಅಂತ ಇದೇ ತಲೆಯಲ್ಲಿರುತ್ತೆ ನಿಮಗೆ. ಅಂತ ಹಾಗೆ ಆ ಥರ ಹುಡುಗರು ಸಿಗ್ತಾರೆ. ಅದನ್ನು ಬೆಳೆಸ್ಕೊಳ್ಳಿ, ಭಾಳ ಒಳ್ಳೇದೇನು ತೊಂದರೆ ಇಲ್ಲ. ಗುರುವಿನ ಅನುಗ್ರಹ ಭಾಳ ಚೆನ್ನಾಗಿ ಸಿಗ್ತಾಯಿದೆ ನಿಮಗೆ. ಆ ಗುರುವಿನ ಅನುಗ್ರಹದಿಂದ ಹಿರಿಯರ ಆಸ್ತಿ, ಭೂಮಿ, ಜಮೀನುಗಳು ನಿಮ್ಮ ಕೈ ಸೇರ್ತದೆ. ಕೈ ಬಿಟ್ಟೋಗಿದ್ದೆಲ್ಲ ವಾಪಸ್ ಬರುವಂಥ ಯೋಗ ಇದೆ. ಅದನ್ನು ಸರಿಯಾಗಿ ಬಳಸ್ಕೊಳ್ಳಿ. ಗುರು ಆಕಸ್ಮಿಕ ಇದೆ ನಿಮಗೆ. ಒಂದು ಚಾನ್ಸ್ ಕೊಟ್ಟಿದ್ದಾನೆ ಭಗವಂತ. ಅಕ್ಟೋಬರ್ 18ನೇ ತಾರೀಕಿಂದ ಗುರು ಭಾಳ ಚೆನ್ನಾಗಿದೆ ನಿಮ್ಮೆಲ್ಲರಿಗೂ.
ಒಂದು ಒಳ್ಳೆ ಕಡೆ ಹಿಡಿದ ಕೆಲಸಗಳೆಲ್ಲ ಫಾಸ್ಟಾಗಿ ಇಂಪ್ರೂವ್ಮೆಂಟ್ ಆಗ್ತದೆ. ವಿಶೇಷ ಧನಸ್ಥಾನ 10ನೇ ಮನೆ ದಶಮದಲ್ಲಿ ಕೂತಂತಾನೆ. ದಶಮದಲ್ಲಿ ಗುರು ಕೂತ ಅಂದರೆ ಎಲ್ಲ ಕೆಲಸ ಕಾರ್ಯ ಸುಲಲಿತವಾಗಿ ಬರ್ತದೆ. ಒಳ್ಳೊಳ್ಳೆ ವ್ಯಕ್ತಿಗಳು, ಒಳ್ಳೆ ವ್ಯವಹಾರ ಫಾಸ್ಟ್ ಫಾಸ್ಟ್ ಇಂಪ್ರೂವ್ಮೆಂಟ್ ಆಗ್ತದೆ. ಯಾವುದಾದ್ರು ಬರಬೇಕು ಅಂದರೆ ಪ್ರಯತ್ನ ಮಾಡೋ ಅನುಕೂಲ ಆಗ್ತದೆ. ಮತ್ತು ಕೋರ್ಟ್ ವ್ಯವಹಾರಗಳೆಲ್ಲ ಗೆದ್ಕೊಂಬಂದ್ಬಿಡ್ತದೆ. ಯಾವ ಕೇಸಿದ್ದು ಗೆದ್ಕೊಂಬರುವಂಥ ಭಾಳ ಚೆನ್ನಾಗಿದೆ. ಅಂದರೆ ನಿಮ್ಮ ಸರಿಯಾದ ಪ್ರಯತ್ನ ಇರಬೇಕು, ಪ್ರಾಮಾಣಿಕ ಪ್ರಯತ್ನ ಇರಬೇಕು, ಮಾಡಿದ್ರೆ ಅನುಕೂಲ ಆಗ್ತದೆ. ಯಾರು ಶಾಲೆಯಲ್ಲಿ ಸ್ಕೂಲುಗಳಲ್ಲಿ ಕೆಲಸ ಮಾಡೋ ಕೆಲಸಗಳಲ್ಲಿ ಪ್ರಯತ್ನ ಪಟ್ಟರೆ ಸುಲಭ ಸಿಗ್ತದೆ. ಮೇಷ್ಟ್ರಾಗಬೇಕು ಅಂತ ಸ್ಕೂಲುಗಳು ಮಾಡಿಸ್ಬೇಕು ಅಂತಂದರೆ ಅಲ್ಲಿ ಒಳ್ಳೆ ಕೆಲಸಗಳು ಸಿಗ್ತದೆ, ಪ್ರಯತ್ನ ಮಾಡ್ಬೋದು. ಮತ್ತು ಈ ರಾಶಿಯ ಉನ್ನತ ಅಧಿಕಾರಿಯಾಗಿ ಒಳ್ಳೆಯ ಕೆಲಸ ಕಾರ್ಯವನ್ನು ಮಾಡುವಂಥ ಯೋಗ ಇದೆ. ಯಾಕಿದೆ? ಗುರು ಬಂದು ಕೂತಿದ್ದಾನೆ. 10ನೇ ಮನೆ ಗುರು ಕೂತ್ಕೊಂಡಿದ್ರೆ ಯಾವ ಅಧಿಕಾರಿ ಬೇಕು ಸಿಗ್ತಾರೆ, ಯಾವ ಕೆಲಸ ಮಾಡಬೇಕು ಸಿಗ್ತಾರೆ, ಎಲ್ಲ ಕೆಲಸಕ್ಕೂ ಸುಲಭವಾಗ್ತದೆ. ಇದು 10ನೇ ಮನೆ ದಶಮ ಸ್ಥಾನದಲ್ಲಿ ಗುರು ಕೂತ್ಕೊಳ್ಳೋದ್ರಿಂದ ಬರುವಂತಹ ಫಲ. ಇಷ್ಟು ದಿನ ಕೆಲಸ ಮಾಡಿದ್ರೆ ಬೆಲೆ ಬರ್ತಿಲ್ಲ, ಈ ಒಳ್ಳೆ ಬೆಲೆ ಬರ್ತದೆ, ಒಳ್ಳೆ ಗೌರವ ಸಿಗುವಂಥ ಭಾಳ ಚೆನ್ನಾಗಿದೆ. ಯಾರು ಉಪನ್ಯಾಸಕರಾಗಿದ್ದೀರಿ, ಪ್ರಾಂಶುಪಾಲರಾಗಿದ್ದೀರಿ, ಬೋಧಕ ವೃತ್ತಿಗಳನ್ನು ಮಾಡ್ತಾಯಿದ್ದೀರಿ, ಇಂತಹವರಿಗೆ ಒಳ್ಳೊಳ್ಳೆ ಅವಕಾಶಗಳು, ಧನಲಾಭಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಈ ರಾಶಿಯವರು ಬರುವ ಲಾಭವನ್ನು ಎಲ್ಲ ದುಡ್ಡುಗಳು ಉತ್ತಮ ಕೆಲಸ ಕಾರ್ಯಗಳಿಗೆ ವಿನಿಯೋಗಿಸ್ತೀರಿ. ನಿಮ್ಮ ಬುದ್ಧಿ ಎಷ್ಟು ಚೆನ್ನಾಗಿದ್ದರೆ ಯಾವ ದುಡ್ಡು ಬಂದರೂ ಧರ್ಮಕ್ಕೆ ಆಗ್ತದೆ. ಸರಿಯಾಗಿ ನಿಮ್ಮ ಬುದ್ಧಿ ಇರಬೇಕಷ್ಟೆ, ಕೋಪತಾಪದಿಂದ ಉಪಯೋಗಿಸ್ಕೋಬಾರ್ದು. ಆದರೆ ಸಾಲದ ವಿಚಾರದಲ್ಲಿ ಭಾಳ ಎಚ್ಚರ ಇರಬೇಕು ನೀವು. ವ್ಯಯಸ್ಥಾನದಲ್ಲಿ ವಿಶೇಷವಾಗಿ ನಿಮಗೆ ರಾಷ್ಟ್ರಾಧಿಪತಿ ಶುಕ್ರ ಕೂತಿರ್ತಾನೆ. ಶುಕ್ರ ನೀಚ ಸ್ಥಾನ ಅದು. ಶುಕ್ರ ನೀಚನಾದ ಅಂದರೆ ಯಾವ ಸಾಲ ಕೊಟ್ಟರೂ ಬರಲ್ಲ, ಜಾಮೀನು ಕೊಟ್ಟರು ನೀವೇ ಕಟ್ಟಬೇಕಾಗ್ತದೆ. ಜಾಮೀನು ಕೊಡೋಕ್ಕೆ ಹೋಗಬಾರ್ದು. ಮತ್ತು ಹೆಂಗಸರ ವ್ಯವಹಾರದಲ್ಲಿ ಹೋಗಬಾರ್ದು, ಜೂಜುಕೋಟದಲ್ಲಿ ಹೋಗಬಾರ್ದು. ಮತ್ತು ವಿಶೇಷವಾಗಿ ಈ ನಾಟ್ಯ ಮಾಡ್ತಾರಲ್ಲ, ಚಲನಚಿತ್ರಗಳಲ್ಲಿ ಬರ್ತಾರಲ್ಲ ಸ್ವಲ್ಪ ಫ್ರೆಂಡ್ ಸರ್ಕಲ್ಸ್ಗಳು, ನಟನೆ ಮಾಡುವಂತಹರು, ಅಂತಹವ್ರ ಹತ್ರ ಅಷ್ಟೇ. ಈಗ ದುಡ್ಡಿನ ವ್ಯವಹಾರ ಜಾಸ್ತಿ ಮಾಡೋಕ್ಕೆ ಹೋಗಬಾರ್ದು. ಈಗ ಅವರ ಸಹವಾಸದಿಂದ ಹಣ ಕಳ್ಕೊತೀರಿ ನೀವು, ಅದನ್ನು ಭಾಳ ಹುಷಾರಾಗಿರಬೇಕು. ಯಾರಿಗೆ ವಿಶೇಷ ಜೂಜುಕೋರ್ಗಂತ ದುಡ್ಡು ಕಳ್ಕೊತೀರಿ, ಏನೋ ಮಾಡೋಕ್ಕೋಗಿ. ಹಾಗಾಗಿ ಚಲನಚಿತ್ರಗಳಲ್ಲಿ ದುಡ್ಡುಗಳು ಹಾಕತಕ್ಕಂತಹದ್ದು ಅದು ಡೆವಲಪ್ಮೆಂಟ್ ಬರಲ್ಲ ಈ ತಿಂಗಳಲ್ಲಿ. ಅಲ್ಲಿ ಜಗಳ ಕದನಗಳಾಗ್ತದೆ, ಹಾಕಿ ದುಡ್ಡೆಲ್ಲ ಫೇಲ್ ಆಗ್ತದೆ ಮತ್ತು ಅವ್ರವ್ರಿಗೆ ಜಗಳ ಹತ್ಕೊತದೆ. ಹಾಗಾಗಿ ಭಾಳ ಹುಷಾರಾಗಿರಬೇಕಾಗ್ತದೆ. ಯಾಕಾಗ್ತದೆ ಅಂದರೆ ಇದು ನಿಮ್ಮ ಶುಕ್ರ ವ್ಯಯಸ್ಥಾನದಲ್ಲಿ ಕೂತಿರೋದ್ರಿಂದ ಹಂಗಾಗ್ತದೆ ಒಂದು ಕಡೆ. ಎರಡನೇದೇನಾಗಿದೆ, ನಿಮಗೆ ಶುಕ್ರ ಮತ್ತು ಶನಿ ದೃಷ್ಟಿಗಳು ಇರೋದ್ರಿಂದ, ಶುಕ್ರನ ದೃಷ್ಟಿ ಹಾಗೂ ಶನಿಯ ದೃಷ್ಟಿ ಸಪ್ತಮ ಸ್ಥಾನ ಇರೋದ್ರಿಂದ ಇದ್ದಕ್ಕಿದ್ದಂಗೆ ಐಶ್ವರ್ಯ ಜಾಸ್ತಿ ಆಗ್ತದೆ. ಇದ್ದಕ್ಕೆ ನೀವು ಅಂದ್ಕೊಂಡ್ರೆ ಅಷ್ಟು ಐಶ್ವರ್ಯ ಜಾಸ್ತಿ ಆಗ್ತದೆ. ಅಥವಾ ಏನಾದ್ರು ತಪ್ಪು ಮಾಡಿ ಅನ್ಯಾಯ ಮಾರ್ಗಕ್ಕೆ ಹೋದರೆ ಪೂರ್ಣ ದರಿದ್ರತೆ ಬಂದು ಕೂತ್ಕೊಂಡ್ಬಿಡ್ತದೆ. ಇದು ಒಂದು ಯೋಗ, ಶುಕ್ರ ಮತ್ತು ಶನಿಯ ಸಂಯೋಗ ಆಗೋದು ಅಂತ ಚಾನ್ಸಸ್ ನಿಮ್ಗೆ ಹೇಳ್ತಾ ಇರೋದು ನಾನೀಗ. ಆದ್ದರಿಂದ ಆದಷ್ಟು ಐಶ್ವರ್ಯವಂತರಾಗ ಪ್ರಯತ್ನ ಮಾಡೋಕ್ಕೆ ವಿನಃ ನೀವು ತಪ್ಪು ಮಾಡಿ ಯಾರಿಗೋ ಏನೋ ಮೋಸ ಮಾಡಿ ನಾನೇ ಉದ್ಧಾರ ಆಗಬೇಕು ಹೋಗಿ ಏನೋ ಒಂದು ಕೆಟ್ಟತನ ಮಾಡೋಕ್ಕೆ ಹೋದರೆ ಬಡತನ ಬಂದು ಭಾಳ ಬೆಂದೋಗ್ತೀರಿ. ಹಾಗಾಗಿ ಆದಷ್ಟು ಬರುವಂತಹ ದುಡ್ಡು ಕಾಸುಗಳನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ, ಉತ್ತಮ ಕಾರ್ಯಕ್ರಮಗಳಿಗೆ. ನಿಮ್ಮ ಸ್ನೇಹ, ಪ್ರೀತಿ, ವಿಶ್ವಾಸ, ನಿಮ್ಮ ಯಾರು ಮನೆ ನಂಬಿದಾರಲ್ಲ, ಗಂಡ ಹೆಂಡತಿ ಮಕ್ಕಳು ವಿಚಾರ ತಂದು ಹಾಕೊಳ್ಳಿ. ಯಾರಿಗೋ ಕೊಟ್ಟು ಏನೋ ಬೇಡ ಮಾಡಿದ್ರೆ ಪ್ರಯೋಜನ ಇಲ್ಲ. ಹಾಗಾಗಿ ಭಾಳ ಎಚ್ಚರದಿಂದ ತುಲಾರಾಶಿಯವರು ನಡ್ಕೋಬೇಕು. ನಿಮ್ಮ ಅಭಿವೃದ್ಧಿಗೆ ವಿಶೇಷವಾಗಿ ನೀವು ಮಾಡಬೇಕಾಗ್ತಕ್ಕಂಥದ್ದು ಶನಿ ರಾಹು ಶಾಂತಿನ ಮಾಡ್ಕೋಬೇಕಾಗ್ತದೆ. ನವಗ್ರಹ ಶಾಂತಿಯನ್ನು ಮಾಡಿ ಶನಿ ರಾಹು ಶಾಂತಿನ ಮಾಡುವಂತಹದ್ದು, ಎಳ್ಳು ದಾನ ಕೊಡುವಂತಹದ್ದು, ಅವರೇ ಬೆಳೆ ದಾನ ಕೊಡುವಂತಹದ್ದು ಯಾರು ಮಾಡ್ತೀರಿ ಇವರಿಗೆ ಎಲ್ಲ ಕಟ್ಟಡ ಪರಿಹಾರವಾಗ್ತದೆ. ಮತ್ತು ದುಡ್ಡು ಕಳಿಬೇಕಾದಂಥ ದುಡ್ಡುಗಳ ಉಳಿತದೆ, ಯಾವ ದುಡ್ಡು ಅನ್ಯಾಯ ವೇಸ್ಟ್ ಆಗೋದಿಲ್ಲ. ಹಾಗಾಗಿ ಪ್ರತಿ ಶನಿವಾರ ಹೋಗಿ ಎಳ್ಳು ದಾನ ಕೊಡುವಂತಹದ್ದು, ಅವರೇ ಬೆಳೆ ದಾನವನ್ನು ಯಾರು ಕೊಡ್ತೀರಿ ಅವರಿಗೆ ಎಲ್ಲ ದುಷ್ಟ ಫಲಗಳ ಪರಿಹಾರವಾಗಿ ಶುಭಫಲಗಳು ಪ್ರಾಪ್ತವಾಗ್ತದೆ. ನಮಸ್ಕಾರಗಳು.